ಇವತ್ತು 10 ಜನ ಅಲ್ಲ 100 ಜನ ಹೊಡೀರಿ, ಮತ್ತೆ ಉಟ್ಕೊಂತಾರೆ. ಮತ್ತೆ 100 ಜನ ಹೊಡೀರಿ, ಮತ್ತೆ ಉಟ್ಕೊಂತಾರೆ. ಇನ್ನೆಷ್ಟು ವರ್ಷ ಕಾಲ ಹಿಂಗೆ ಹೋಗ್ಬೇಕು ನಾವು?
POK ಇರೋದು ಅಲ್ಲೇ ಇದೆ, ಏನು ಬೇಡ, ಅದು ನಮಗೆ ಅವಶ್ಯಕತೆ ಏನು ಬೇಕಾಗಿಲ್ಲ.
ಕೆಲವ್ರು ಹಂಗೆ ಕಾಂಗ್ರೆಸ್ ಅವರೆಲ್ಲ ಹಂಗೆ ಮಾತಾಡೋದು, ಬುದ್ಧಿ ಇಲ್ದಿರಂಗೆ ಏನೇನೋ ಮಾತಾಡ್ಬಿಡ್ತಾರೆ ಅವರು. ಅದು ಅಕ್ವೈರ್ ಮಾಡ್ಕೋಬೇಕು, ಅಕ್ವೈರ್ ಮಾಡ್ಕೊಂಡು ನಾವು ಇಟ್ಕೋಬೇಕು, ಅದನ್ನು ನಮಗೆ ಸೇರಿರೋದು ಅದು.
POK capture ಮಾಡಿದ್ರೆ ಎಲ್ಲ ಸರೋಗುತ್ತೆ. ಯಾಕೆಂದರೆ ಅದು ಬಿಟ್ಟಿರೋದೇ ತಪ್ಪು. ಅಲ್ಲಿ ಸೇರ್ಕೊಂಡವರು ಮಾಡಬಾರ್ದು ಕೆಲಸ ಮಾಡ್ತಾರೆ.
ಆ ನಿಜವಾಗ್ಲೂ ಗಂಡ ಯುದ್ಧ ಮಾಡಿ ಈಗ ತೋರಿಸ್ಲಿ ನಮ್ಮ ಆರ್ಮಿ ಪವರ್ ಏನು ಅಂತ ತೋರಿಸ್ತಾ ಇದ್ರೆ ತಡ್ಕೊಳ್ಳಿ ಅವರು.
ಇಲ್ಲಿವರೆಗೂ ಇಂಡಿಯಾ ಸುಮ್ಮನೆ ಇತ್ತು. ಸನ್ಯಾಸಿ ಯಾವಾಗಲೂ ಸುಮ್ಮನೆ ಇರ್ತಾನೆ, ಎಬ್ಬರಿಸಬಾರ್ದು. ಎಬ್ಬಿಸಿದ್ರೆ ಸನ್ಯಾಸಿ ಬಿಡಲ್ಲ.
ಬೇಡ, ಇದು ಲಾಸ್ಟ್ ಕೊನೆ ಆಗಬೇಕು ಸರ್. ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ನಮ್ಮ ದೇಶದಲ್ಲೇ ಭಯೋತ್ಪಾದಕರ ದಾಳಿಗಳಾಗಬಾರ್ದು.
ಇವಾಗ ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಆಗೋ ಎಲ್ಲ ಸಿಚುವೇಶನ್ಗಳಿದೆ, ದಾಳಿ ಪ್ರತಿದಾಳಿಗಳು ನಡೀತಾ ಇದೆ. ಈ ಸಮಯದಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆಯಲ್ಲ, ಅದನ್ನ ಭಾರತ ವಾಪಸ್ ತಗೊಬೇಕಾ ಅಥವಾ ಕೇವಲ ರಿಟಾಲಿಯೇಟ್?
ವಾಪಸ್ ತಗೋಬೇಕದು, ಖಂಡಿತ ತಗೋಬೇಕದು. ನಮ್ಮ ಭಾರತನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು.
POK ವಶಪಡಿಸ್ಕೋಬೇಕು. ಏನಾಗಿದೆ ಅಂದರೆ, ನಾವು ಶೋರೂಮ್ ನೋಡಿದ್ರೆ ಪ್ರಯೋಜನ ಇಲ್ಲ, ಫ್ಯಾಕ್ಟ್ರಿನೇ ಹೊಡೆದಾಕ್ಬಿಡ್ಬೇಕು. ಉತ್ಪಾದನೆ ಮಾಡಿ ಉತ್ಪಾದನೆ ಮಾಡಿ ಈ ನಮ್ಮ ದೇಶಕ್ಕೆ ಕಳಿಸ್ತಾ ಇರೋದು ಭಯೋತ್ಪಾದಕರನ್ನ ಮೂಲ ಹೊಡೆದಾಕ್ಬಿಡ್ಬೇಕು. ಇವತ್ತು 10 ಜನ ಅಲ್ಲ 100 ಜನ ಹೊಡೀರಿ, ಮತ್ತೆ ಉಟ್ಕೊಂತಾರೆ. ಮತ್ತೆ 100 ಜನ ಹೊಡೀರಿ, ಮತ್ತೆ ಉಟ್ಕೊಂತಾರೆ. ಇನ್ನೆಷ್ಟು ವರ್ಷ ಕಾಲ ಹಿಂಗೆ ಹೋಗ್ಬೇಕು ನಾವು ಅಲ್ವಾ? ಇವತ್ತು ಆಲ್ಮೋಸ್ಟ್ ಸ್ವತಂತ್ರ ಬಂದಾಗಿಂದ ಅನುಭವಿಸ್ಬಿಟ್ಟಿದ್ದೀವಿ. ಅವ್ರು ಬರೋದು ಹೊಡೆಯೋದು, ನಾವು ಹೊಡೆಯೋದು, ಇದು ಬೇಡ. ಒಂದು ಸಾರಿ ಯುದ್ಧ ಆಗಲಿ, ಏನಾಗುತ್ತೋ ಆಗಿಬಿಡಲಿ, ಇಲ್ಲ ಅವರು ಇಲ್ಲ ನಾವು, ಅರ್ಥ ಆಯ್ತಾ? ಭಯೋತ್ಪಾದಕರು ಇರಲೇಬಾರ್ದು. ಅಟ್ಲೀಸ್ಟ್ ನೆಕ್ಸ್ಟ್ ಜನ್ರೇಷನ್ ಆದರೂ ನೆಮ್ಮದಿಯಾಗಿರಲಿ. ಇಷ್ಟು ವರ್ಷ ಸುಮಾರು ಅಮಾಯಕರನ್ನೆಲ್ಲ ಸಾಯಿಸಿ ಬಂದು ಇಲ್ಲಿ ಬಂದು ಹೊಡೆದು ಹೋಗೋದು ಗಂಡಸ್ತಾನಲ್ಲ. ಪಾಕಿಸ್ತಾನದವರು ನಿಜವಾಗ್ಲೂ ಗಂಡಸರಾಗಿದ್ದರೆ ಯುದ್ಧ ಮಾಡಲಿ, ಅದು ಬಿಟ್ಬಿಟ್ಟು AK-40 ತಗೊಂಡು ಅಮಾಯಕರನ್ನ ಸಾಯಿಸೋದು ಗಂಡಸ್ತಾನ ಅಲ್ಲ ಸರ್. ಅವ್ರು ನಿಜವಾಗ್ಲೂ ಗಂಡ ಯುದ್ಧ ಮಾಡಲಿ, ಈಗ ತೋರಿಸ್ಲಿ ನಮ್ಮ ಆರ್ಮಿ ಪವರ್ ಏನು ಅಂತ ತೋರಿಸ್ತಾ ಇದ್ರೆ ತಡ್ಕೊಳ್ಳಿ ಅವರು, ಅರ್ಥ ಆಯ್ತಾ? ಅದಕ್ಕೆ ಅವ್ರ ಸಮಸ್ಯೆ ಏನಿಲ್ಲ, ನಮ್ಮ ಆರ್ಮಿಯವರು ಅವ್ರನ್ನ ಹೊಡಿತಾರೆ, ಇವ್ರನ್ನ ಹೊಡಿತಾರೆ, ತಾಕತ್ತಿದೆ, ಅವ್ರ ಪವರ್ ಇದೆ. ನಮ್ಮ ದೇಶದಲ್ಲಿ ಇದ್ದಾರಲ್ಲ ಭಯೋತ್ಪಾದಕರು, ಅವ್ರು ಸಪೋರ್ಟ್ ಮಾಡಿಕೊಂಡು ಒಳಗಿನ ಶತ್ರುಗಳು ಮೊದಲು ಅವ್ರ ಮಟ್ಟ ಹಾಕಬೇಕು.
ಕೆಲವೊಬ್ರು ಯುದ್ಧ ಬೇಡ ಅಂತಿದ್ದಾರೆ.
ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರಿಗೆ ಪಾಪ ಅದೇ ಅಲ್ಲಿ ಬರ್ತಾ ಎಂಜಿಲ್ ಬಿರಿಯಾನಿನ ಇವ್ರಿಗೆ ಕಟ್ಟಾಗುತ್ತಲ್ವ, ಆ ಎಂಜಿಲ್ ಬಿರಿಯಾನಿ ಕಟ್ಟಾಗ್ಬಿಟ್ರೆ ಸಾಯ್ತಾವ ಇವು. ಇವ್ರು ಅಣ್ಣ ತಮ್ಮಂದರು ಇಲ್ಲ ಇವ್ರ ಮಕ್ಕಳನ್ನ ಸಾಯಿಸ್ಬಿಟ್ಟಿದ್ರೆ, ಇವ್ರ ಸ್ವಂತ ಮಕ್ಕಳನ್ನ ಪ್ಯಾಂಟ್ ಬಿಚ್ಚಿ ಹೊಡೆದಿದ್ರೆ ಈ ಮಾತಂತ ಇದ್ರ ಸತ್ತಿದ್ದು ಯಾರೋ ಪಾಪ ಅಮಾಯಕರು. ಇವತ್ತು ಅವ್ರು ಸಾಯಿಸ್ತಾರೆ, ನಾಳೆ ನಮ್ಮ ಮಕ್ಳಿಗೂ ಆಗುತ್ತೆ, ನಾಳೆ ನಮ್ಮ ಅಣ್ಣ ತಮ್ಮಂದ್ರಿಗೂ ಆಗುತ್ತೆ. ಬೇಡ, ಇದು ಲಾಸ್ಟ್ ಕೊನೆ ಆಗಬೇಕು ಸರ್. ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ನಮ್ಮ ದೇಶದಲ್ಲೇ ಭಯೋತ್ಪಾದಕರ ದಾಳಿಗಳಾಗಬಾರ್ದು. ಆಗಬಾರ್ದು ಅಂದರೆ ಇದು ಮೂಲನ ಬುಡ ಸಮೇತ ಕಿತ್ತಾಕಬೇಕು. ಆ ಕಿತ್ತಾಗಬೇಕು ಅಂದರೆ ಇಡೀ ದೇಶ ನಾವು 140 ಕೋಟಿ ಜನ ಮೋದಿ ಕೈ ಬಲಪಡಿಸ್ಬೇಕು. ಮೋದಿ ಜೊತೆ ನಾವಿರ್ತೀವಿ, ಆರ್ಮಿ ಜೊತೆ ನಾವಿರ್ತೀವಿ. ಯಾರು ಏನೇ ಅವರ ಅಧಿಕಾರ ತಗೊಂಡು ಅವ್ರು ಏನೇ ಪ್ರತಿದಾಳಿ ಮಾಡಿ ಅವ್ರ ಪರವಾಗಿ ನಾವು ನಿಂತ್ಕೊತೀವಿ. ನಮ್ಮ ಆರ್ಮಿ ಪರವಾಗಿ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಕೂಡ ಅವ್ರ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ ಸರ್. ಜೈ ಹಿಂದ್, ಜೈ ಶ್ರೀರಾಮ್, ಭಾರತ್ ಮಾತಾಕ್ಕೆ ಜೈ.
ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಆಗೋ ಎಲ್ಲ ಸಿಚುವೇಶನ್ಗಳಿದೆ.
POKನ ಕ್ಯಾಪ್ಚರ್ ಮಾಡಬೇಕು ಫಸ್ಟು. POK capture ಮಾಡಿ ಎಲ್ಲ ಸರೋಗುತ್ತೆ. ಯಾಕೆಂದರೆ ಅದು ಬಿಟ್ಟಿರೋದೇ ತಪ್ಪು. ಅಲ್ಲಿ ಸೇರ್ಕೊಂಡವರು ಮಾಡಬಾರ್ದು ಕೆಲಸ ಮಾಡ್ತಾರೆ. ಏನು ಉಗ್ರವಾದಿಗಳು ಅಲ್ಲಿ ಸೇರ್ಕೊಂಡು ಮಾಡಬಾರ್ದು ಕೆಲಸ ಮಾಡ್ತಾರೆ. ಫಸ್ಟ್ POKನ ಕ್ಯಾಪ್ಚರ್ ಮಾಡಿಕೊಂಡು ನಾವು LOCನ ಬಿಗಿ ಮಾಡಬೇಕಲ್ಲಿ.
ಯುದ್ಧ ಮಾಡೋದಕ್ಕಿಂತ ಜಾಗ ನಮ್ಮ ಜಾಗ ನಾವು ತೊಗೊಬೇಕು, ಅದು ಇವತ್ತು ಇಂಪಾರ್ಟೆಂಟು. ಸುಮ್ಮನೆ ಅವ್ರ ಮೇಲೆ ಹೋಗಿ ಬಾಂಬ್ ಹಾಕೋದೆಲ್ಲ ವೇಸ್ಟು. ನಮ್ಮ ಜಾಗ ನಾವು ತೊಗೊಂಡು ನಮ್ಮ ಹಕ್ಕನ್ನು ನಾವು ತೋರಿಸ್ಬೇಕು ಪ್ರಪಂಚಕ್ಕೆ, ನಾವು ಹೆಂಗಿದ್ದೀವಿ, ನಾವು ಯಾವ ಥರ ಇದ್ದೀವಿ ಅಂತ. ಅವಾಗೇ ಪ್ರಪಂಚ ನಮ್ಮನ್ನು ಮೆಚ್ಚೋದು, ಇವ್ರಿಗೂ ಧೈರ್ಯ ಇದೆ ಅಂತ.
ವಾಪಸ್ ತಗೋಬೇಕು. ಯಾವತ್ತು ಆಗಿತ್ತು ಅವ್ರದ್ದು ಆಗಿದ್ರೆ ಪರವಾಗಿಲ್ಲ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಹೇಳ್ತಾರೆ ಅಷ್ಟೇ ಹೊರತು ಪಾಕಿಸ್ತಾನಲ್ಲಿ ಇತ್ತು, ವಾಪಸ್ ತಗೋಬೇಕು. ಸಿಂಧು ನದಿದು ಪ್ರಾಬ್ಲಮ್ ಇದ್ದಿದ್ದು ಇಂಡಿಯಾದವರು ಇವಾಗ ಈಗ ಸಾಲ್ವ್ ಮಾಡಿದ್ರು. ಆ್ಯಕ್ಚುಲಿ ಅವರು ನೀರು ಬಿಡಬೇಕಾಯ್ತು, ಅವಾಗ ಬಿಟ್ಟಿಲ್ಲ. ಇವಾಗ ನೀರು ಈಗ ಸ್ಟಾಪ್ ಮಾಡಿದ್ರು. ಇದು ತುಂಬ ಪ್ರಾಬ್ಲಮ್ಸ್ ಇರೋದನ್ನ ಈಗ ಮತ್ತೆ ವಾಪಸ್ ತಗೋಬೇಕು. ಚಾನ್ಸ್ ಸಿಕ್ತಾಗ ಹೊಡೆದ್ಬಿಡ್ಬೇಕು ಅಷ್ಟೇ, ಚಾನ್ಸ್ ಸಿಕ್ತಾಗ ತಗೋಬೇಕು. ಈಗ ಅದನ್ನೇ ಇಂಡಿಯಾ ಮಾಡ್ತಾ ಇರೋದು.
ಖಂಡಿತ ತೊಗೊಬೇಕು ಸರ್. ನಮ್ಮ ಜಾಗ ನಾವು ತೊಗೊಂಡೋಗಿ ಯಾರ್ದು ಅಪ್ಪಣೆ ಬೇಕು ಸರ್? ಯಾರ್ದು ಬೇಕಾಗಿಲ್ಲ. ನಮ್ಮ ಜಾಗ ಅದು, ನಾವು ತಗೊಂಡೇ ತಗೊಬೇಕು. ಅದರಲ್ಲಿ ಏನು ಡೌಟೇ ಇಲ್ಲ. ಮೋದಿಜಿ ಇರೋವರೆಗೂ ಅದು ಹಾಗೆ ಆಗತ್ತೆ, ಮಾಡೇ ಮಾಡ್ತಾರೆ.
1971ನಲ್ಲಿ ವಾರ್ ಗೆದ್ರು ಕೂಡ ಕಾಶ್ಮೀರನ ಅವ್ರಿಗೆ
ಅದೇ ಮಾಡಿದ ದೊಡ್ಡ ತಪ್ಪು ನಾವು. ಅದು ನಾವೆಲ್ಲ ಮಾಡ್ಕೊಂಡಿದ್ರೆ ಇಷ್ಟವರೆಗೂ ಈ ಪೊಸಿಷನ್ ಬರ್ತಾನೆ ಇರಲಿಲ್ಲ 100%. ಅವಾಗ ಮಾಡಿದ ತಪ್ಪು ಇವಾಗ ಅನುಭವಿಸಿರೋದು ನಾವು.
ಈಗ ನೀವು ಕೇಳಿದ 1971ನಲ್ಲಿ ಯಾಕೆ ಇಂಡಿಯಾ ಗೆದ್ರು ಅಂತ ಕೇಳಿದ್ರೆ ಅಷ್ಟೇ ನೀವು ಕೇಳಿದ್ದು. ಆವಾಗ ನೆಹರು ಪ್ರಧಾನಮಂತ್ರಿ ಆಗಿದ್ರು, ಇವಾಗ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, ಅಷ್ಟೇ ವ್ಯತ್ಯಾಸ. ಅದನ್ನು ಕಿತ್ಕೊಳ್ತಾರೆ, ಇದನ್ನು ಕಿತ್ಕೊಳ್ತಾರೆ. ಸಾರಿ, ಇಂದಿರಾ ಗಾಂಧಿ ಅವರಾಗಿದ್ದರು, ನೆಹರು ಅವರಲ್ಲ. ಅವರು ಆಗಿದ್ದಕ್ಕೆ ಅದು ಬಿಟ್ಕೊಟ್ರು, ಮೋದಿಯವರಾಗಿದ್ದಕ್ಕೆ ಖಂಡಿತ ವಾಪಸ್ ತಗೊಳ್ತಾರೆ.
ಯಾವಾಗಲೂ ಖ್ಯಾತೆ ಶುರು ಮಾಡೋದೇ ಅಲ್ಲಿಂದನೇ. ಆಮೇಲೆ ಅದು ನಮ್ಮದು ನಮ್ಮದು ಅಂತ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಅವ್ರು ಅಲ್ದಂಗೆ ಆಗ್ಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಹಂಚಿಕೆ.
POK ಮಾತ್ರ ಬೇಕು, ಅದು ನಮ್ಮ ಕಾಶ್ಮೀರ ನಮಗೆ ಬೇಕಷ್ಟೇ. ಅದು
POK ಅಂದ್ರೇ ಮೀನಿಂಗ್ ಏನು?
ಪಾಕ್ ಆಕ್ಯುಪೈಡ್ ಕಾಶ್ಮೀರ.
ಆಕ್ಯುಪೈಡ್ ಕಾಶ್ಮೀರ ಅಂತ ಅಂದರೆ ಅದು ಬಿಲಾಂಗ್ಸ್ ಟು ಇಂಡಿಯಾ ಅಂತ ಅಲ್ವಾ? ಯಾವುದೇ ರೀತಿಯಲ್ಲ ತಗೊಳ್ಳಿ, ಬಟ್ ಇಂಡಿಯಾಗೆ ಬೇಕದು. ಅದು ನ್ಯಾಯ ಧರ್ಮ. ಎಲ್ಲಿ ಯಾರೇ ಕುತ್ಕೊಳ್ಳಿ, ವರ್ಲ್ಡ್ ಕೋರ್ಟಲ್ಲಿ ಕುತ್ಕೊಂಡ್ರು ಇದನ್ನೇ ಹೇಳ್ಬೇಕಾಗಿರೋದು. ರಿಯಾಲಿಟಿ ಏನು? POK ಅಂದರೆ ಏನು? ನಮ್ಮದು ಅವರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ, ಬಿಟ್ಕೊಡ್ಲಿ. ಯಾವುದೇ ರೀತಿಯಲ್ಲ ನಾವು ತಗೊಳ್ಳಿ, ಮೋದಿಯವರು ನಮ್ಮ ಸಪೋರ್ಟ್ ಇದೆ, ಖಂಡಿತ ನಮ್ಗೆ ಬೇಕೇ ಬೇಕದು.
ಭಾರತದ ಜಾಗ ಇರೋದು ಭಾರತದಲ್ಲೇ ಇದೆ, POK ಇರೋದು ಅಲ್ಲೇ ಇದೆ. ಏನು ಬೇಡ, ಅದು ನಮಗೆ ಅವಶ್ಯಕತೆ ಏನು ಬೇಕಾಗಿಲ್ಲ.
ಇವಾಗ ಈ ಸಮಯದಲ್ಲಿ ಭಾರತ ಪಾಕ್ ಆಕ್ಯುಪೈಡ್ ಕಾಶ್ಮೀರನ
ವಶ ಪಡ್ಕೋಬೇಕು. ವಶ ಪಡಿಸ್ಕೊಂಡು ಅಲ್ಲಿ ಟೆರರಿಸ್ಟ್ಗಳೆಲ್ಲ ಕುಂತ್ಕಿದ್ರಲ್ಲ ಇಷ್ಟು ದಿನ, ಅದನ್ನೆಲ್ಲ ಹೊಡೆದ್ಬಿಟ್ಟು ನಮ್ಮ ಇಂಡಿಯಾ ಅಕ್ವೈರ್ ಮಾಡಿಕೊಂಡು ಅದನ್ನ ಇಟ್ಕೊ, ನಮ್ಮದೇ ಜಾಗ ಅದು.
ಯಾರೋ ಒಬ್ರು ಮಾತಾಡಿದ್ರು
ಬುದ್ಧಿ ಇಲ್ದಿರಂಗೆ ಮಾತಾಡ್ತಾರೆ ಕೆಲವ್ರು, ಹಂಗೆ ಕಾಂಗ್ರೆಸ್ ಅವರೆಲ್ಲ ಹಂಗೆ ಮಾತಾಡೋದು, ಬುದ್ಧಿ ಇಲ್ದಿರಂಗೆ ಏನೇನೋ ಮಾತಾಡ್ಬಿಡ್ತಾರೆ ಅವರು.
ಹೆಂಗೆ ಮಾತಾಡಬೇಕು, ಅದು ಅಕ್ವೈರ್ ಮಾಡ್ಕೋಬೇಕು. ಅಕ್ವೈರ್ ಮಾಡ್ಕೊಂಡು ನಾವು ಇಟ್ಕೋಬೇಕು ಅದನ್ನು, ನಮಗೆ ಸೇರಿರೋದು ಅದು.
ಅದು ಆಕ್ರಮಣ ಮಾಡ್ಕೋಬೇಕು. ಇಲ್ಲಿವರೆಗೂ ಇಂಡಿಯಾ ಏನು ಮಾಡಿತ್ತು ಅಂದರೆ, ಇಲ್ಲಿವರೆಗೂ ಇಂಡಿಯಾ ಸುಮ್ಮನೆ ಇತ್ತು. ಸನ್ಯಾಸಿ ಯಾವಾಗಲೂ ಸುಮ್ಮನಿರ್ತಾನೆ, ಎಬ್ಬರಿಸ್ಬಾರ್ದು. ಎಬ್ಬಿಸಿದ್ರೆ ಸನ್ಯಾಸಿ ಬಿಡಲ್ಲ ಅಂದರೆ ಅರ್ಥ ಆಯ್ತಲ್ಲ ನಿಮಗೆ? ಅದೇ ರೀತಿ
ವೀಕ್ ಆಗಿದ್ದಾರೆ, ಎಕನಾಮಿಕಲಿ ವೀಕ್ ಆಗಿದ್ದಾರೆ ಅವರು, ಮಾರಲಿ ವೀಕ್ ಆಗಿದ್ದಾರೆ. ಯಾಕೆಲ್ಲ ಅವರು ವೆಸ್ಟರ್ನ್ ಫ್ರಂಟಿಂದ ಪ್ರಾಬ್ಲಮ್ ಇದೆ ಅವರಿಗೆ. ಬಲೂಚಿಸ್ತಾನ್ ಆಗಲಿ, ಖೈಬರ್ ಆಗಲಿ, ಆ ಕಡೆ ಎಲ್ಲ ತುಂಬ ಪ್ರಾಬ್ಲಮ್ ಇದೆ ಅವರಿಗೆ. ಅದರಿಂದ ಆದರೆ ಒಳ್ಳೇದು.
ಯಾವಾಗ ಚಾನ್ಸ್ ಸಿಗ್ತದೆ ಆವಾಗ ಇಟ್ಕೊಬಿಡ್ಬೇಕು ನಾವು. ಈಗ ಚಾನ್ಸು ಹೊಡ್ಕೋಬೇಕಷ್ಟೇ. ಚಾನ್ಸ್ ಸಿಕ್ಕಿದಾಗ ಹೊಡ್ಕೋಬೇಕು. ಆವಾಗ ಕಾರಣಾಂತರದಿಂದ ಬಿಟ್ಟರು, ಇವಾಗ ನಮಗೆ ಕಾರಣ ಸಿಕ್ಕಿದೆ, ಹೊಡ್ಕೋಬೇಕು.
ಪಾಕ್ ಆಕ್ಯುಪೈಡ್ ಕಾಶ್ಮೀರ, ಆಮೇಲೆ ಗುಲ್ಚಿಟ್ ಬಲೂಚಿಸ್ತಾನ್ ಅಂತ ಎರಡು ಜಾಗ ಇದೆ, ಆ ಎರಡು ನಾವು ತಗೊಬೇಕು.
ಬಲೂಚಿಸ್ತಾನ ಸಪ್ರೇಟ್ ನೇಷನ್ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದಾರಲ್ಲ.
ನಾವೇ ತಗೊಬೇಕ್ರಿ, ನಮ್ಮ ಜಾಗ ರೀ ಅದು, ಎಲ್ಲ ನಮ್ಮ ಜಾಗನೇ ರೀ. ಪಾಕಿಸ್ತಾನ ಕೂಡ ನಮ್ಮ ಜಾಗನೇ, ಏನೋ ಬಿಟ್ಕೊಟ್ಟಿದೀವಿ ಅವ್ರಿಗೆ ಇವತ್ತು, ಅದು ನಮ್ಮ ಜಾಗನೇ. ಈಗ ಪಾಕಿಸ್ತಾನ ಬೇಡ ನಮಗೆ, ಮಿಕ್ಕಿದ POK ಏನಿದೆ ನಾವು ತೊಗೊಳೋಣ ವಾಪಸ್ಸು.
ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರನ ವಾಪಸ್ ತಗೊಬೇಕಾ ಇಂಡಿಯಾ, ಬೇಡವಾ?
ಖಂಡಿತ ತಗೋಬೇಕು.
ಏನಕ್ಕೆ ತಗೊಬೇಕು ಸರ್?
ಇವಾಗ ಕರೆಕ್ಟ್ ರೀಸನ್ ಇದೆ. ಇವಾಗ ಅವ್ರದ್ದೇ ಅವರಾಗೆ ಇದು ಮಾಡಿದ್ದಾರೆ. ಇವಾಗ ಈ POK ತಗೊಳ್ಳೇಬೇಕು, ಒಂದು ಒಳ್ಳೆ ರೀಸನ್ ಇದೆ ಇವಾಗ, ತೊಗೊಂಡ್ಬಿಡ್ಬೇಕಂತ ನಮ್ಮದು.
ಇಲ್ಲ, ಭಾರತಕ್ಕೆ ಅದು ವಾಪಸ್ ತಗೊಳ್ಬೇಕು. Because Pakistan is not an important for in India. ಇಂಡಿಯಾಗೆ ಏನು ಇಂಪಾರ್ಟೆಂಟ್ ಅಂದರೆ ನಮ್ಮ ಅವರು ಉಗ್ರರಿದಾರಲ್ಲ, ಅವ್ರಿಗೆ ಸದೆ ಬಡಿಬೇಕಂತ ಅಷ್ಟೇ. ಎಲ್ಲ ವರ್ಲ್ಡಲ್ಲಿ ಅವ್ರಿಗೆ ಸದೆ ಬಡಿಬೇಕಂತಲೇ ಇರೋದು ಹೊರತು ಪಾಕಿಸ್ತಾನದವ್ರ ಮೇಲೆ ಏನು ಇರಲ್ಲ. ಆ್ಯಕ್ಚುಲಿ ಪಾಕಿಸ್ತಾನದವರು ಅವ್ರಿಗೆ ನೆಲ ಕೊಟ್ಟಿದ್ದೇ ತಪ್ಪು ಆ್ಯಕ್ಚುಲಿ.